ಹೆಚ್ಚು ಹಣದ ಆಸೆಗೆ ಬಿದ್ದು ಜನ ಸೈಬರ್ ಕ್ರೈಮ್ಗಳಿಗೆ ಬಲಿಯಾಗುತ್ತಿದ್ದಾರೆ. ಹಣದ ಆಸೆಗೆ ಬಿದ್ದು ಯಾರು ಕೂಡ ಆನ್ಲೈನ್ನಲ್ಲಿ ಹಣ ಹೂಡಿಕೆ ಮಾಡಬಾರದು ಎಂದು ಎಸ್ಪಿ ಉಮಾ ಪ್ರಶಾಂತ್ ಹೇಳಿದರು. ಜಿಲ್ಲಾ ಪೊಲೀಸ್ ಇಲಾಖೆ ಮತ್ತು ವಿದ್ಯಾನಗರ ಪೊಲೀಸ್ ಠಾಣೆ ವತಿಯಿಂದ ನಗರದ ಬಾಪೂಜಿ ಎಂಬಿಎ ಕಾಲೇಜು ಸಭಾಂಗಣದಲ್ಲಿ ಹಮ್ಮಿಕೊಂಡಿದ್ದ ಅಪರಾಧ ತಡೆ ಮಾಸಾಚರಣೆ ಎರಡು ಸಾವಿರದ ಇಪ್ಪತ್ತೈದು ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅವರು, ಒಂದೆಡೆ ದುರಾಸೆಯಿಂದ ಸೈಬರ್ ಕ್ರೈಮ್ಗಳಿಗೆ ಜನರು ಹೆಚ್ಚು ಬಲಿಯಾಗುತ್ತಿದ್ದರೆ, ಇನ್ನೊಂದೆಡೆ ವಂಚಕರು ಜನರ ಅಮಾಯಕತೆಯನ್ನು ಬಳಸಿಕೊಳ್ಳುತ್ತಿದ್ದಾರೆ. ವಾಟ್ಸ್ಆಪ್ ಸೇರಿದಂತೆ ಇನ್ಯಾವುದೇ ಆಪ್ ಮೂಲಕ ಪರಿಚಯವಾದ ವ್ಯಕ್ತಿ ಹೆಚ್ಚು ಹಣ ನೀಡುತ್ತಾನೆಂದು ನಂಬಬಾರದು. ಹತ್ತು ಪಟ್ಟು ಹೆಚ್ಚು ಹಣ ನೀಡುತ್ತೇವೆ ಎಂದರೂ ಕೂಡ ಆನ್ಲೈನ್ನಲ್ಲಿ ಹಣ ಹೂಡಿಕೆ ಮಾಡಬಾರದು ಎಂದರು. ಸೈಬರ್ ಕ್ರೈಮ್ಗಳ ಬಗ್ಗೆ ಎಚ್ಚರಿಕೆಯಿಂದ ಇರಬೇಕು. ಎಷ್ಟೇ ಜಾಗೃತಿ ಮೂಡಿಸಿದರೂ ಸಾರ್ವಜನಿಕರು ಸೈಬರ್ ಕ್ರೈಮ್ಗಳಿಗೆ ಬಲಿಯಾಗುತ್ತಿದ್ದಾರೆ. ಹಾಗಾಗಿ ಹತ್ತು ಪಟ್ಟು ಹೆಚ್ಚು ಹಣ ಕೊಡುತ್ತೇವೆ ಎಂದರೂ ಯಾರು ಕೂಡ ಹಣ ಹೂಡಿಕೆ ಮಾಡಬಾರದು ಎಂದರು. ಕಾರ್ಯಕ್ರಮದಲ್ಲಿ ಡಿವೈಎಸ್ಪಿ ಶರಣಬಸವೇಶ್ವರ, ಗೃಹ ರಕ್ಷಕ ದಳದ deputy commandant doctor Suchit Kumar, M B A ಕಾಲೇಜಿನ ನಿರ್ದೇಶಕ ಡಾಕ್ಟರ್ ತ್ರಿಭುವಾನಂದ, ವಿದ್ಯಾನಗರ ಠಾಣೆ ಇನ್ಸ್ಪೆಕ್ಟರ್ ಶಿಲ್ಪಾ ಇದ್ದರು.
ಕಡಿಮೆ ಆಗ್ತಾ ಇದೆ. ಬಟ್ ಏನ್ ವೈಟ್ ಕಾಲರ್ ಅಫೆನ್ಸಸ್ ಅಂತೀವಲ್ವಾ, ಸೈಬರ್ ಕ್ರೈಮ್ಸ್ ನಂಬರ್ಸ್ ನಮ್ಗೆ ಕಡಿಮೆ ಆದಂಗೆ ಇರ್ಬೋದು. ಮೇನ್ ಇಂಪಾರ್ಟೆಂಟ್ ಮೆಕ್ಯಾನಿಸಮೇ ನಮ್ಗೆ ಬೇಕಾಗಿರೋದು ಅವೇರ್ನೆಸ್. ಏನ್ ಬೇಕು ನಿಮ್ಮೆಲ್ರಿಗೆ? ಎಷ್ಟ್ ಜನಕ್ಕೆ ಗೊತ್ತಿದೆ ಸೈಬರ್ ಹೆಲ್ಪ್ ಲೈನ್? ಯಾರಿಗೆ ಗೊತ್ತಿಲ್ಲ ಶಿಲ್ಪ? ನನ್ಗೂ ಗೊತ್ತಿಲ್ಲ. ಹಾ, ತಿಳ್ಕೊಬೇಕಲ್ವಾ? ಸೈಬರ್ ಕ್ರೈಮ್ ಬಗ್ಗೆ ಗೊತ್ತಾ? ಹೋಗ್ಲಿ, ಗೊತ್ತಿದೆ ಅಲ್ವಾ? ನಿಮ್ಮ ಸೇಫ್ಟಿಗೆ ಕೂಡ ಎಷ್ಟೊಂದ್ ಜನ ಹುಡುಗಿಯರ್ದು ನಾನು ನೋಡಿದೀನಿ, ಅವ್ರದ್ದು ಪರ್ಸನಲ್ ಅಕೌಂಟ್ ಹ್ಯಾಕ್ ಆಗಿರ್ತದೆ. ನೀವು ಪ್ರೈವೇಟ್ ನಿಮ್ಮ ಮೊಬೈಲ್ಸ್ ಇಂದ ಎಷ್ಟೊಂದು ಪ್ರೈವೇಟ್ ಫೋಟೋಸ್ ಹಾಕಿರ್ತೀರಾ, ಅದನ್ನ ತಗೊಂಡು ಮಾರ್ಫ್ ಮಾಡಿ ನಿಮಗೆ ಏನಾದ್ರೂ ಇಶ್ಯೂಸ್ ಆದಾಗ they will try to use it. ನಿಮ್ಮೆಲ್ಲಾ ಅಕೌಂಟ್ಸ್ ಅನ್ನ ಸೇಫ್ ಆಗಿ ಇಟ್ಕೊಳ್ಬೇಕಾಗ್ತದೆ. ನಿಮ್ಮ ಅಕೌಂಟ್ ಡೀಟೇಲ್ಸ್ಗೆ ಅಥವಾ ಒ ಟಿ ಪಿ ಶೇರ್ ಮಾಡದೇ ಇರೋದು ಅಂತದ್ದು. ಮತ್ತೆ ಎಷ್ಟೊಂದು ಆಂಟಿ ವೈರಸ್ ಫ್ರೀ ಆಗಿ ಕೂಡ ಸಿಗ್ತದೆ, ಅಪ್ಲಿಕೇಶನ್ಸ್ ಇದೆ, ಆಪ್ಸ್ ಇದೆ, ಅದನ್ನ ಡೌನ್ಲೋಡ್ ಮಾಡುವಂಥದ್ದು. ಇಷ್ಟೆಲ್ಲ ನಾವು ಹೇಳಿದ್ರು ಕೂಡ ನಿಮ್ಗೆ ಆ ವ್ಯಕ್ತಿ ಯಾರು ಅಂತಾನೆ ಗೊತ್ತಿಲ್ಲ, ಆ ವ್ಯಕ್ತಿ ಹತ್ರ ಮಾತಾಡಿರಲ್ಲ, ಎಲ್ಲ ವಾಟ್ಸಪ್ ಅಲ್ಲಿ ಅಥವಾ ಆನ್ಲೈನ್ ಅಲ್ಲಿ ಮಾತುಕತೆ ಆಗಿರ್ತದೆ. ನಿಮ್ಗೆ ನಿಜವಾಗಿ ಭೇಟಿ ಆದವನ್ಗೆ ದುಡ್ಡು ಕೊಡೋದ್ ಕಷ್ಟ. ಮೊನ್ನೆನೂ ಕೂಡ ಹದಿನೈದು ಲಕ್ಷ, ಇಪ್ಪತ್ತು ಲಕ್ಷ, ಐವತ್ ಲಕ್ಷ crores, how can you invest ಅಂತ ನಾನ್ ಕೇಳೋದು. ಆ ವೆಬ್ಸೈಟ್ ಜೆನ್ಯೂನಾ ಇಲ್ವಾ ಅಂತ ತಿಳ್ಕೊಳ್ಳೋ ಗೋಜ್ಗೂ ಹೋಗಲ್ಲ ನಮ್ಮೂರು.
ಹೌದಲ್ವಾ? ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನೀವು ಯಾರು ನಾನು ಡಬಲ್ ಒಂದಕ್ಕೆ ಹತ್ತು ಪರ್ಸೆಂಟ್ ಕೊಡ್ತೀನಿ ಅಂತ ಹತ್ತು ಪಟ್ಟು ಕೊಡ್ತೀನಿ ಅಂದ್ರೂ ಕೂಡ ದಯವಿಟ್ಟು online investment is not safe until unless you know about the genuinity. ನೀವು ಅದ್ರ ಬಗ್ಗೆ ಯಾವುದೇ ಕಾರಣಕ್ಕೆ ಕೂಡ ಇನ್ವೆಸ್ಟ್ ಮಾಡಕ್ಕೆ ಹೋಗ್ಬೇಡಿ. ಯಾವುದೇ ಅಪ್ಲಿಕೇಶನ್ಸ್ ಗೊತ್ತಿಲ್ಲದೆ ಇರೋದನ್ನ A P K apps especially open ಮಾಡಬೇಡಿ. ಜಾಬ್ ಫ್ರಾಡ್ಸ್, ನೀವೆಲ್ಲ ಯೂತ್ಸು ಅಥವಾ ಎಜುಕೇಶನ್ ಲೋನ್ಸ್ ಕೊಡ್ತೀನಿ ಅಂತ ಬರುವಂತದ್ದು, ನಿಮ್ಗೆ ಸ್ಟಾಕಿಂಗ್ ಮಾಡ್ತಾ ಇರೋದು ಯಾರೋ ಗೊತ್ತಿದ್ದವರು ಅಂತ ಹೇಳ್ಬಿಟ್ಟು ನಿಮ್ಮ personal details, wherever you are using your phones, you are leaving your digital footprints, ಹೌದಾ? ಹಾಗಾಗಿ ದಯವಿಟ್ಟು you are all having the mobile technology ಇದೆ ಈಗ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್, ಹೌದಾ? You have to keep yourself very much updated. ಇಲ್ಲಾಂದ್ರೆ we all will becomes the slaves of technology without application without application of mind. ಆಗ ಹ್ಯುಮ್ಯಾನಿಟಿಗೆ, ಹ್ಯೂಮನ್ಸ್ಗೆ ಬೆಲೆ ಇಲ್ದಂಗೆ ಆಗತ್ತೆ. You keep yourself updated. At the same time you should be a responsible citizen. ಈ ಒಂದು ಸೈಬರ್ ಕ್ರೈಮ್ ಆದಾಗ ಗೋಲ್ಡನ್ ಅವರ್ ಕಾನ್ಸೆಪ್ಟ್ ಇರ್ತದೆ. ಸೊ ನೀವು N C R P one nine double ತ್ರೀಗೆ phone ಮಾಡಿ ಇಮಿಡಿಯೇಟ್ ಆಗಿ ನೀವು ಇದ್ ಮಾಡ್ಬೋದು, ಏನು ಎನ್ ಸಿ ಆರ್ ಪಿ ಮೂಲಕ ಬ್ಲಾಕ್ ಮಾಡಕ್ಕೆ ಆಗತ್ತೆ. ಆಮೇಲೆ ಬಂದು ನಮ್ಗೆ ಕಂಪ್ಲೇಂಟ್ ಕೊಟ್ರೆ ಕೂಡ ನಾವು ತಗೊಳ್ತೀವಿ. First of all, I don't want any of you to be the victims of cyber crime, ಹೌದಾ? ಸೇಫ್ ಆಗಿ ನೀವು ಯಾರ ಜೊತೆ, ಯಾರು ಗೊತ್ತಿಲ್ಲ ಅಂದ್ರೆ ಅದ್ರ ಜೊತೆ ವ್ಯವಹಾರ.